ಸಂವಿಧಾನ ದಿನಾಚರಣೆಯ ಪ್ರಯುಕ್ತವಾಗಿ ಸಂವಿಧಾನದ ಮಹತ್ವವನ್ನು ಸಾರ್ವಜನಿಕರಿಗೆ ತಿಳಿಸುವ ಉದ್ದೇಶದಿಂದ ಸಮಾಜ ಕಲ್ಯಾಣ ಇಲಾಖೆಯಿಂದ ಸಂವಿಧಾನ ಜಾಗೃತಿ ಜಾಥಾವನ್ನು ಹಮ್ಮಿಕೊಂಡಿದ್ದು, ಇಂದು ಆನೇಕಲ್ ತಾಲೂಕಿನ ಬಳ್ಳೂರು ಗ್ರಾಮಕ್ಕೆ ಸಂವಿಧಾನ ಜಾಗೃತಿ ಜಾಥಾ ರಥವು ಆಗಮಿಸುತ್ತಿದ್ದಂತೆ ಬಳ್ಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜನಪ್ರತಿನಿಧಿಗಳು, ಸ್ಥಳೀಯ ಮುಖಂಡರುಗಳು ಮತ್ತು ಗ್ರಾಮಸ್ಥರು ಅಂಬೇಡ್ಕರ್ ಪುತ್ಥಳಿಗೆ ಪುಷ್ಪನಮನ ಸಲ್ಲಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಹಲವು ಕಲಾ ತಂಡಗಳೊಂದಿಗೆ ಸಂವಿಧಾನ ಜಾಗೃತಿ ಜಾಥಾ ರಥವು ಬಳ್ಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆ ನಡೆಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಮಂಜುನಾಥ್, ಬಳ್ಳೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಲತಾ ಗಣೇಶ್, ಗ್ರಾಮ ಪಂಚಾಯಿತಿ ಸದಸ್ಯರುಗಳು, ಮುಖಂಡರುಗಳಾದ ಬಳ್ಳೂರು ಮುನಿವೀರಪ್ಪ, ನಾರಾಯಣಸ್ವಾಮಿ, ತ್ರಿಪುರ ಸುಂದರಿ, ಕ್ರಾಂತಿ ಗೋವಿಂದ್, ಪಿಡಿಒ ಜಯರಾಮ್ ಮತ್ತು ಗ್ರಾಮಸ್ಥರು ಭಾಗವಹಿಸಿದ್ದರು.
ಜೈ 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 ಭೀಮ್! ಜೈ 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 ಭೀಮ್! ಜೈ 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 ಭೀಮ್! ಜೈ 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 ಭೀಮ್! ಜೈ ಭೀಮ್! ಜೈ ಭೀಮ್! ಜೈ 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 ಭೀಮ್! ಜೈ ಭೀಮ್! ಜೈ ಭೀಮ್! ಜೈ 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 ಭೀಮ್!
ನಾಳೆ ಬೇಡ, ಇಲ್ಲಿಗೆ ಸಾಕು. ತಿಳ್ಸ್ಬಿಟ್ಟ ಯಾರವ್ರೆ ನೀವು ಗೆಲ್ಲೋಕೆ ಅಲ್ಲರ್ಗೂ.
ಜೈ ಭೀಮ್.
ಸ್ವಲ್ಪ ಹಿಂದೆ ಸರ್, ಸ್ವಲ್ಪ ಹಿಂದೆ ಬನ್ನಿ. ಜೈ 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 ಭೀಮ್! ಜೈ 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 ಭೀಮ್!
ಸಂವಿಧಾನ ಭಾರತದ ಜನಗಳಾದ ನಾವು ಭಾರತವನ್ನು ಸಾರ್ವಭೌಮ,
ಒಂದು ಸಮಾಜವಾದಿ, ಸರ್ವಧರ್ಮ ಸಮಭಾವದ
ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ಮತ್ತು
ರಚಿಸಲು ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಹಾಗೂ ಅವಕಾಶ, ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಲಿ ಭ್ರಾತೃತ್ವ ಭಾವನೆ ವೃದ್ಧಿಗೊಳಿಸಿ ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ
ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಹಾಗೂ ಅವಕಾಶ, ಸಮಾನತೆ ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಲಿ ಅವರ ವೃದ್ಧಿಗೊಳಿಸಿ ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ.
ಕಟ್ಟ ಕಡೆಯ ಮಹಿಳೆಗೂ ಮತ್ತೆ ಎಲ್ಲ ಜನಗಳಿಗೂ ತಲುಪಬೇಕು ಸಂವಿಧಾನದ ಗ್ರಂಥ. ಎಲ್ಲ ಗ್ರಂಥಗಳಲ್ಲಿ ಶ್ರೇಷ್ಠವಾದ ಗ್ರಂಥ ಅಂದ್ರೆ ಸಂವಿಧಾನ. ಅದು ಬಾಬಾ ಸಾಹೇಬರು ಕೊಟ್ಟಿರುವ ಸಂವಿಧಾನ. ಅದು ಎಲ್ಲ ಹಳ್ಳಿಗಳಲ್ಲಿ ತಲುಪಲಿ ಅಂತ ಇವತ್ತು ನಮ್ಮ ಕರ್ನಾಟಕ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ನಮ್ಮ ಉಪ ಮುಖ್ಯಮಂತ್ರಿಗಳು DK Shivakumara ಸಾರಥ್ಯದಲ್ಲಿ ಹಾಗೂ ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳು ಸಿದ್ದರಾಮಣ್ಣವರ ಸಾರಥ್ಯದಲ್ಲಿ ಹಾಗೂ ನಮ್ಮ ಈ ಒಂದು HC ಮಹದೇವಪ್ಪನವರ ಸಾರಥ್ಯದಲ್ಲಿ ಹಾಗೂ ನಮ್ಮ ಜನಪ್ರಿಯ ಶಾಸಕ ಶಿವಣ್ಣವರ ಸಾರಥ್ಯದಲ್ಲಿ ನಮ್ಮ ಆನೇಕಲ್ ಕ್ಷೇತ್ರದ ಪ್ರತಿಯೊಂದು ಗ್ರಾಮ ಪಂಚಾಯತಿಗಳಲ್ಲೂ ಹಳ್ಳಿ ಹಳ್ಳಿಗಳಲ್ಲೂ ಈ ದಿನ ಸಂವಿಧಾನ ಜಾಗೃತಿ ರಥವನ್ನ ನಮ್ಮ ಬಳ್ಳೂರು ಗ್ರಾಮ ಪಂಚಾಯತಿಗೆ, ಅದರಲ್ಲಿ ನಮ್ಮ ಬಳ್ಳೂರಿಗೆ ಬಂದಿರೋದಕ್ಕೆ ನಾವು ಆದರದ ಸ್ವಾಗತವನ್ನ ಎಲ್ಲ ನಮ್ಮ ನಾರಾಯಣ ಸ್ವಾಮಿಯವರು ಮತ್ತೆ ನಮ್ಮ ಅಧ್ಯಕ್ಷಣಿ ಲತಾ ಹಾಗೂ ನಮ್ಮ ತ್ರಿಪುರ ಸುಂದರಿ ಮುನಿಯಪ್ಪ, ಗಣೇಶು, ನಮ್ಮ ಬಿಲ್ಕ ಇವರು, ನಮ್ಮ PDO ಸಾಹೇಬರು, ನಮ್ಮ ರವಿ, ಎಲ್ಲ ವಿಜಯಮ್ಮ, ಎಲ್ಲ ದಯವಿಟ್ಟು ಯಾರು ಅನ್ಯತಾ ಭಾವಿಸ್ಕೊಂಬಾರ್ದು.
ವಿಜಯಮ್ಮ.
ನಮ್ಮ ಮುನಿಯಪ್ಪನಾಗಿರ್ಬೋದು, ಕ್ರಾಂತಿ ಗೋವಿಂದ ಆಗಿರ್ಬೋದು, ನಮ್ಮ ತ್ರಿಪುರ ಸುಂದರಿ ಆಗಿರ್ಬೋದು, ಮತ್ತೆ ಈ ಸಂಘಟನಾ ಎಲ್ಲ ನಮ್ಮ ವೆಂಕಟೇಶ್ ಆಗಿರ್ಬೋದು, ನಮ್ಮ ಮದನಗಿರಿ ಅಪ್ಪನವರಾಗಿರ್ಬೋದು, ಪ್ರತಿಯೊಬ್ಬರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಸಂವಿಧಾನ ಅಂದ್ರೆ ಏನು, ನಮ್ಮ ಸಂವಿಧಾನ ನಮ್ಗೇನು ಏನ್ ಮಾಡೈತೆ, ಎಲ್ಲ ಗ್ರಂಥಗಳಲ್ಲಿ ಶ್ರೇಷ್ಠ ಗ್ರಂಥ ಸಂವಿಧಾನ ಅಂತ ಏನು ಬಾಬಾ ಸಾಹೇಬರು 1949ನೇ ಇಸ್ವಿ ಜನವರಿ 26ನೇ ತಾರೀಕು ನಾವು ಸಂವಿಧಾನ ಬಂದ ಮೇಲೇನೆ ನಾವೆಲ್ಲ ಮನುಷ್ಯರು, ನಾವೆಲ್ಲ ಎಲ್ಲಾರು ಸಮಪಾಲು ಸಮಬಾಳು ಅನ್ನೋ ಒಂದು ದಿಕ್ಕಿನಲ್ಲಿ ಎಲ್ಲರೂ ಈಕ್ವಲ್, ಆಲ್ are equal ಅನ್ನೋದನ್ನ ಸಂವಿಧಾನದಲ್ಲಿ ಬಾಬಾ ಸಾಹೇಬರು ಅಲ್ಲಿ ರೂಪಿಸಿರೋದಕ್ಕೇನೆ ಇವತ್ತೆಲ್ಲ ನಾವು ನಾರಾಯಣ ಸ್ವಾಮಿ, ಮುನಿವೀರಪ್ಪ, ಪ್ರತಿಯೊಬ್ಬರು ಹೆಣ್ಮಕ್ಳು ಎಲ್ಲ ಸಮಪಾಲಾಗಿ ಇವತ್ತು ನಿಂತಿರೋದು. ಎಲ್ಲಾ ಗ್ರಂಥಗಳಲ್ಲಿ ಶ್ರೇಷ್ಠ ಗ್ರಂಥ ಅಂದ್ರೆ ಸಂವಿಧಾನನೇ. ಸಂವಿಧಾನನ ಜಾರಿ ಮಾಡಬೇಕು ಅಂತ ನಮ್ಮ ಕಾಂಗ್ರೆಸ್ ಸರ್ಕಾರ ಪ್ರತಿಯೊಂದು ಹಳ್ಳಿಗಳಲ್ಲಿ ತಲುಪಲಿ, ಎಲ್ಲ ಗ್ರಂಥಗಳಲ್ಲಿ ಶ್ರೇಷ್ಠ ಗ್ರಂಥ ನಮ್ಮ ಸಂವಿಧಾನ ಅನ್ನೋದನ್ನ ಇವತ್ತು ರೂಪಿಸಿರೋದಕ್ಕೆ ನಾನು ಕೋಟಿ ಕೋಟಿ ನಮ್ಮ ಕಾಂಗ್ರೆಸ್ ಸರ್ಕಾರಕ್ಕೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಹಾಗೆ ಸಂವಿಧಾನ ಪ್ರತಿಯೊಂದು ಇವತ್ತು ಒಂದು ಹೆಣ್ಮಗುನ ಡೆಲ್ಲಿವರೆಗೂ ತಗೊಂಡೋಗೋದು ಬಾಬಾ ಸಾಹೇಬರು ಕೊಟ್ಟಿರೋ ಸಂವಿಧಾನ. ಈ ಭೀಮಾವಾದ ಇವತ್ತು ಹೆಣ್ಮಗುನ ಡೆಲ್ಲಿವರೆಗೂ ತಗೊಂಡೋಗ್ತದೆ. ಈ ಭೀಮಾವಾದ ಲತಾ ಗಣೇಶ್ ಅವ್ರನ್ನ ಇವತ್ತು ಅಧ್ಯಕ್ಷಣೆ ಮಾಡಿರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೊಡುಗೆ. ಅದಕ್ಕೆ ನಾವು ಹೆಣ್ಮಕ್ಳು ಯಾವುದೇ ಒಂದು ಮನೆಯಲ್ಲಿ ಒಂದು ಹೆಣ್ಮಗು ಚೆನ್ನಾಗಿರ್ಬೇಕಂದ್ರೆ ಆ ಒಂದು ಮನೆ ನಿಜವಾಗ್ಲೂ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ರು. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಾಗೃತಿ ರಥ ಮತ್ತೆ ನಮ್ಮ ನಾಡಪ್ರಭು ಕೆಂಪೇಗೌಡರು ಹಾಗೂ ಹಸಿರು ಕ್ರಾಂತಿ ಅಭಿವೃದ್ಧಿ ಹರಿಕಾರರು ಬಾಬು ಜಗಜೀವರಾಮ್ರವರು ಮತ್ತೆ KC ರೆಡ್ಡಿಯವರು ಇವರೆಲ್ಲರೂ ಸೇರಿ ಇವತ್ತು ಜಾಗೃತಿ ಒಂದು ರಥವನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ವೇದಿಕೆಯಲ್ಲಿ ಎಲ್ಲ ಕಾಣಿಸ್ತಾ ಇದ್ದಾರೆ. ಇಲ್ಲಿ ಏನು ನಾವು ಅರ್ಥ ಮಾಡ್ಕೊಬೇಕಂದ್ರೆ ಎಲ್ಲ ಜಾತಿ ಧರ್ಮ ಆಲ್ are equal, ಎಲ್ಲ ಧರ್ಮಗಳು ಒಂದೇ. ಧರ್ಮ ಮನುಷ್ಯನಿಗೋಸ್ಕರ ಇರ್ಬೇಕೇ ಹೊರತು ಧರ್ಮ ಮನುಷ್ಯನಿಗೋಸ್ಕರ ಧರ್ಮ ಇರಬಾರ್ದು. ಧರ್ಮ ನಮ್ಮ ಮನುಷ್ಯನಿಗೋಸ್ಕರ ಇರ್ಬೇಕು ಅಂದ್ಬಿಟ್ಟು ಆ ಎಲ್ಲ ಧರ್ಮಗಳಲ್ಲಿ ಶ್ರೇಷ್ಠ ಧರ್ಮ ಅಂದ್ರೆ ನಮ್ಮ ಸಂವಿಧಾನ. ಸಂವಿಧಾನ ಉಳಿಬೇಕು. ಸಂವಿಧಾನ ನಾವಿರೋವರೆಗೂ ಸಂವಿಧಾನ ನಾವೆಲ್ಲ ಮಕ್ಕಳಿಗೂ ಸಮಪಾಲು ಸಮಬಾಳು ಅನ್ನೋ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅಂತ ಹೇಳುತ್ತಾ ಈ ಒಂದು ಎರಡು ಮಾತುಗಳು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟ ನಿಮ್ಮೆಲ್ರಿಗೂ ನಾನು ಧನ್ಯವಾದಗಳನ್ನು ತಲುಪಿಸ್ತೇನೆ.
ಪೀಠವನ್ನ ಈ ಬಳ್ಳೂರು ಗ್ರಾಮ ಪಂಚಾಯಿತಿಯ ಮುಖ್ಯ ನಮ್ಮ ಬಳ್ಳೂರು ಗ್ರಾಮಕ್ಕೆ ಬಂದಿರೋದ್ರಿಂದ ಬಹಳ ಸಂತೋಷವಾಗಿದೆ. ಜನಗಳು ಇವತ್ತು ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪುತ್ಥಳಿಕೆ ವಾಹನವನ್ನ ಬರ್ಮಾಡ್ಕೊಂಡಿದ್ದು ಬಹಳ ಸಂತೋಷವಾಗಿದೆ. ಈಗಾಗಲೇ ಎಲ್ಲ ವಿಚಾರವನ್ನ ನಮ್ಮ ಮುನೀರಣ್ಣನವರು ಸಾರಸವಾಗಿ ನಿಮಗೆ ಉತ್ತರಿಸಿದ್ದಾರೆ. ಹಾಗಾಗಿ ಇದನ್ನು ನಾನು ಬಹಳ ಸ್ವಾಗತಿಸ್ತೇನೆ. ಎಲ್ಲರನ್ನು ಸಂವಿಧಾನದಲ್ಲೇ ನಡ್ಕೊಂಡು ಹೋಗ್ಲಿ, ಅದಕ್ಕೆ ಬೆಲೆ ಕೊಡ್ಬೇಕಂತ ಹೇಳಿ ನಾನು ಸಾರ್ವಜನಿಕರಲ್ಲಿ ಮನವಿ ಮಾಡ್ತಾ ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿರ್ತಕ್ಕಂಥ ನಮ್ಮ ಕರ್ನಾಟಕ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಸನ್ಮಾನ್ಯ ಶಿವಕುಮಾರ್ ಸಾಹೇಬ್ರಿಗೂ ಸಿದ್ದರಾಮಣ್ಣನವ್ರಿಗೂ ನಾನು ಇಲ್ಲಿ ನಿಮ್ಮ ಮುಖಾಂತರ ಅವ್ರಿಗೆ ನಾನು ಹೃತ್ಪೂರ್ವಕವಾದ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೇನೆ.
ಬಳ್ಳೂರು ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಸಂವಿಧಾನ ಜಾಗೃತಿ ಜಾಥಾದ ಪ್ರತಿಮೆಯೊಟ್ಟಿಗೆ ರಥ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಾಮಾಜಿಕ ನ್ಯಾಯದ ಪ್ರತಿಮೆ ಅಂತ ಹೇಳಿದ್ರೆ ಇಡೀ ವಿಶ್ವಕ್ಕೇನೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ. ಆ ಪ್ರತಿಮೆಯೊಟ್ಟಿಗೆ ಹಲವಾರು ಸಾಮಾಜಿಕ ಹೋರಾಟಗಾರರ ಪ್ರತಿಮೆಗಳನ್ನು ಹೊತ್ತಂತಹ ರಥ ಇವತ್ತು ನಮ್ಮ ಬಳ್ಳೂರು ಗ್ರಾಮ ಪಂಚಾಯತಿಗೆ ಬಂದಿದೆ. ಬಹಳ ಖುಷಿ ಆಗ್ತಾ ಇದೆ. ಸಾಮಾಜಿಕ ನ್ಯಾಯ ಅನ್ನೋದು ಎಲ್ಲೋ ಒಂದ್ ಕಡೆ ಒಂದು 4-5 ವರ್ಷಗಳಿಂದ ಅದು ಮರೀಚಿಕೆ ಆಗುತ್ತೇನೋ ಅಂತ ಒಂದು ಭಯ ಇತ್ತು ಜನರಲ್ಲಿ. ಒಂದು ಹೋರಾಟಗಾರರಾಗಿ ನಮ್ಮಲ್ಲೆಲ್ಲ ಒಂದ್ ಸ್ವಲ್ಪ ಭಯ ಇತ್ತು, ಏನಾಗಬಹುದು ಮುಂದಿನ ಪರಿಸ್ಥಿತಿ, ಜನಸಾಮಾನ್ಯರ ಗತಿ ಏನಾಗ್ಬೋದು ಅನ್ನೋ ಒಂದು ಯೋಚನೆ ನಮ್ಮಲ್ಲಿತ್ತು. ಆದ್ರೆ ಇವತ್ತು ಸಿದ್ದರಾಮಯ್ಯ ಹಾಗೂ DK Shivakumar ಅವರ ನೇತೃತ್ವದ ಸರ್ಕಾರ ಸಾಮಾಜಿಕ ನ್ಯಾಯಕ್ಕೆ ಒತ್ತು ಕೊಟ್ಟು ಮಹಿಳೆಯರ ಸಬಲೀಕರಣಕ್ಕೆ ಹೆಚ್ಚಿಗೆ ಒತ್ತನ್ನು ಕೊಟ್ಟು ಸರ್ಕಾರವನ್ನ ನಡೆಸ್ತಾ ಇದ್ದಾರೆ. ಅದರೊಟ್ಟಿಗೆ HC ಮಹದೇವಪ್ಪನವರ ಒಂದು ನೇತೃತ್ವದಲ್ಲಿ ಪ್ರತಿ ಗ್ರಾಮ ಪಂಚಾಯತಿನಲ್ಲೂ ಸಹ ಬಾಬಾ ಸಾಹೇಬರ ಒಟ್ಟಿಗೆ ಹಲವಾರು ಸಾಮಾಜಿಕ ನ್ಯಾಯವಾದಿಗಳ ಪ್ರತಿಮೆ ಇರುವಂತಹ ರಥ ಎಲ್ಲ ಪಂಚಾಯತಿಗಳಿಗೂ ಹೋಗ್ತಾ ಇದೆ. ಇದರ ಅವಶ್ಯಕತೆ ಬಹಳ ಇತ್ತು. ಜನರನ್ನ ಮಲಗಿದವ್ರನ್ನ ಎಬ್ಬಿಸುವಂತ ಕೆಲಸ ಈ ರಥದ ಮೂಲಕ ಆಗ್ತಾ ಇದೆ. ಯಾರಾದ್ರೂ ಇವತ್ತು ಏನಾದ್ರೂ ಇತ್ತು ಅಂತಂದ್ರೆ ಬಹಳ ದೇವಸ್ಥಾನಗಳು, ಮಂದಿರಗಳು, ಇನ್ನೊಂದು ಮತ್ತೊಂದು ಅಂದ್ರೆ ಜನ ಸೇರ್ತಾರೆ. ಒಂದು ವಿಷಾದ ಅಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನದ ಅಡಿನಲ್ಲಿ ನಾವಿವತ್ತು ಬದುಕ್ತಾ ಇದೀವಿ. ತಾಯಿ ನಮ್ಗೆ ಜನ್ಮ ಅಷ್ಟೇ ಕೊಡ್ತಾಳೆ, ಜೀವನ ಕೊಟ್ಟಿರೋದು ಸಂವಿಧಾನ. ಅಂತ ಸಂವಿಧಾನದ ಬಗ್ಗೆ ತಿಳುವಳಿಕೆ ಇಲ್ಲದೆ ಜನ ವರ್ತಿಸ್ತಾ ಇದ್ದಾರೆ. ಅದರ ಅರಿವು ಮೂಡಿಸೋ ಕಾರ್ಯಕ್ರಮ ಬಹಳ ಮುಖ್ಯ. ಅಂತ ಒಂದು ಕಾರ್ಯಕ್ರಮ ಇವತ್ತು ನಡೀತಾ ಇರೋದು ನಮ್ಗೆಲ್ರಿಗೂ ಸಂತೋಷದ ವಿಷಯ. ಮತ್ತೆ ಅಧಿಕಾರಿಗಳಿರ್ಬೋದು, ಅಧಿಕಾರ ಪಡೆದಿರೋ ರಾಜಕೀಯ ವ್ಯಕ್ತಿಗಳಿರ್ಬೋದು, ಯಾರೆಲ್ಲ ಈ ರಥವನ್ನು ಬಂದಾಗ ಇದಕ್ಕೆ ಗೌರವ ಸಮರ್ಪಣೆ ಮಾಡಬೇಕಾಗಿರೋದು ಅವರ ಮುಖ್ಯ ಕರ್ತವ್ಯ ಆಗಿರುತ್ತೆ. ಆ ನಿಟ್ಟಿನಲ್ಲಿ ಯಾರೆಲ್ಲರೂ ಇವತ್ತು ಭಾಗಿಯಾಗಿದ್ದೀರಾ ಅವರೆಲ್ರಿಗೂ ನನ್ನ ಒಂದು ನಮಸ್ಕಾರ. ಹಾಗೆ ಯಾರೆಲ್ಲರೂ ಈ ಕಾರ್ಯಕ್ರಮದಿಂದ ವಂಚಿತರಾಗಿದ್ದೀರಾ, ನಿಜವಾಗ್ಲೂ ನೀವು ವಂಚಿತರೇ. ಮುಂದಿನ ದಿನಗಳಲ್ಲಿ ನಿಮ್ಗೆ ಅರ್ಥ ಆಗ್ತದೆ ಈ ರಥದ ಬೆಲೆ ಏನು ಅನ್ನೋದು. ಅದಕ್ಕೆ ಒಂದು ಗೌರವ ನಮ್ಮ ಜಾಗಕ್ಕೆ ಬಂದಾಗ ಅದಕ್ಕೊಂದು ಗೌರವ ಕೊಡುವಂತ ಅವಕಾಶ ಸಿಕ್ಕಿದಾಗ ಅವಕಾಶವನ್ನು ನಾವು ಬಳಸ್ಕೊಂಡಿಲ್ಲ ಅಂತಂದ್ರೆ ನಮ್ಮಂತ ಮೂರ್ಖರು ಇನ್ನೊಬ್ರಿಲ್ಲ ನಿಜವಾಗ್ಲೂ. ಹಾಗಾಗಿ ಇವತ್ತು ಈ ಸಾಮಾಜಿಕ ನ್ಯಾಯದ ಪ್ರತಿಮೆ ಹಳ್ಳಿ ಹಳ್ಳಿಗೂ ಪಂಚಾಯತಿ ಪಂಚಾಯತಿಗೂ ಹೋಗೋ ನಿಟ್ಟಿನಲ್ಲಿ ಇದೆ. ನಾನು ಒಬ್ಬ ಹೆಣ್ಣುಮಗಳಾಗಿ ಇಷ್ಟೇ ಹೇಳೋದು, ಬಾಬಾ ಸಾಹೇಬ್ರ ಸಂವಿಧಾನ ಇಲ್ಲ ಅಂದಿದ್ರೆ ಇವತ್ತು ನಾವು ಹೆಣ್ಮಕ್ಳು ನಾಲ್ಕು ಗೋಡೆ ಮಧ್ಯೆ ಅಡಿಗೆ ಮನೆಯಲ್ಲಿ ಬೂದಿ ಒಲೆ ಉರಿಸ್ಕೊಂಡು ಮಸಿ ಬಳ್ಕೊಂಡು ಬೂದಿ ತಿಕ್ಕೊಂಡೇ ಇರಬೇಕಾಗಿತ್ತು. ಇವತ್ತು ಆ ಸಂವಿಧಾನದ ಅಡಿನಲ್ಲಿ ನಾವೆಲ್ಲರೂ ಹೊರಗಡೆ ಬಂದು ನಮ್ಮ ಅಧಿಕಾರವನ್ನ, ನಮ್ಮ ಹಕ್ಕುಗಳನ್ನ ಪಡ್ಕೊಳ್ಳೋ ಅವಕಾಶ ಸಿಕ್ಕಿದೆ. ಹಾಗಾಗಿ ನನ್ನ ಮನಪೂರ್ವಕವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನನ್ನ ಕೃತಜ್ಞತೆಗಳನ್ನ ಸಲ್ಲಿಸ್ತೇನೆ. ಜೈ ಭೀಮ್.
ನಾನು ಏನು ನಮ್ಮ ಸಿದ್ದರಾಮಯ್ಯ ಅವರ ಸರ್ಕಾರ ನೇತೃತ್ವದ ಸರ್ಕಾರದ DK Shivakumar ಅವರು ಉಪ ಮುಖ್ಯಮಂತ್ರಿಗಳಾಗಿ ಅವ್ರಿಗೂ ಮತ್ತೆ ಸಿದ್ದರಾಮಯ್ಯ ಅವ್ರಿಗೆ ಮೊದಲನೇದಾಗಿ ಕೃತಜ್ಞತೆಗಳು ಸಲ್ಲಿಸ್ತಾ ಇದ್ದೇನೆ. ಯಾಕಂದ್ರೆ ಇವತ್ತು ಬಾಬಾ ಸಾಹೇಬರ ತತ್ವಗಳು ಸಿದ್ಧಾಂತಗಳು ಹಿನ್ನಡೆಯಾಗಿದ್ವು. ಇವ್ರು ಸಿದ್ದರಾಮಯ್ಯನವರ ಸರ್ಕಾರ ನೇತೃತ್ವದಲ್ಲಿ ಬಂದಾಗ ಸಂವಿಧಾನಕ್ಕೆ ಒಂದು ಬೆಲೆ ಬಂದಿದೆ. ಎಲ್ಲ ಪ್ರತಿ ಹಳ್ಳಿ ಹಳ್ಳಿಗೂ ಸಂವಿಧಾನದ ಆಶಯಗಳು ಏನಿದೆ ಅಂತ ದೊರಕಬೇಕಂತ ಅವ್ರ ಆಶಯ ಆಗಿದೆ. ಬಾಬಾ ಸಾಹೇಬರ ಸಿದ್ಧಾಂತಗಳು ಹಾಗೆ ಆಗಿತ್ತು. ಇಡೀ ಸಂವಿಧಾನ ಪ್ರತಿ ಹಳ್ಳಿ ಹಳ್ಳಿಗೂ, ಅದರಲ್ಲೂ ಕಟ್ಟ ಕಡೆಯ ವ್ಯಕ್ತಿಗೂ ತಲುಪಬೇಕು, ಅವರ ಸಿದ್ಧಾಂತಗಳು ಏನಿದೆಯೋ, ಈ ಸವಲತ್ತುಗಳು ಏನಿದೆಯೋ ಎಲ್ಲ ಪ್ರತಿಯೊಂದನ್ನು ಅವ್ರು ಪಡ್ಕೋಬೇಕು ಅಂತ ಅವ್ರ ಆಶಯ ಆಗಿತ್ತು. ಹಾಗಾಗಿ ಏನು ಇವು ಸರ್ಕಾರ ಕಾರ್ಯಕ್ರಮ ಅಂತ ಏನ್ ಮಾಡಿದ್ದಾರೆ, ನಿಜವಾಗ್ಲೂ ಇದು ತುಂಬಾ ತುಂಬಾನೇ ಅವರಿಗೆ ಅಭಿನಂದನೆ ಸಲ್ಲಿಸಬೇಕು. ಪ್ರತಿ ಹಳ್ಳಿ ಹಳ್ಳಿಗೂ, ಪ್ರತಿ ಗ್ರಾಮ ಪಂಚಾಯತಿಗೂ ವಿಶೇಷವಾಗಿ ಯಾಕೆ ಇವತ್ತು ನಮ್ಮ ಗಡಿ ಭಾಗದ ಬಳ್ಳೂರು ಗ್ರಾಮ ಪಂಚಾಯತಿಗೆ ಯಾಕೆ ಇದನ್ನ ಈ ಜಾಥಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ? ಪ್ರತಿ ಹಳ್ಳಿಗೂ ಹಳ್ಳಿ ಹಳ್ಳಿ ಹಳ್ಳಿಗೂ ಸಂವಿಧಾನದ ಅರಿವು ಎಲ್ಲ ಪ್ರತಿಯೊಂದು ಪ್ರಜೆಗೂ ಅವರ ಅರಿವು ಮೂಡಬೇಕು. ಸಂವಿಧಾನದ ಅಡಿಯಲ್ಲಿ ಎಲ್ಲರೂ ಬದುಕ್ತಾ ಇರೋದು. ಇವತ್ತಿನ ದಿವಸ ಶ್ರೇಷ್ಠವಾದ ಸಂವಿಧಾನ ಅಥವಾ ಶ್ರೇಷ್ಠವಾದ ಗ್ರಂಥ ಯಾವುದಾದ್ರೂ ಭಾರತದಲ್ಲಿ ಇದೆ ಅಂತಂದ್ರೆ ಅದು ಭಾರತ ಬಾಬಾ ಸಾಹೇಬರು ರಚನೆ ಮಾಡಿದಂತ ಭಾರತದ ಸಂವಿಧಾನ ಅಂತ ಹೇಳೋದಕ್ಕೆ ಇವತ್ತು ನಾವೆಲ್ಲರೂ ಸಹ ಹೆಮ್ಮೆ ಪಡಬೇಕಾದ ವಿಚಾರ. ಹಾಗಾಗಿ ಸಂವಿಧಾನದ ಅಡಿಯಲ್ಲಿ ಏನೇನು ವಿಚಾರಗಳು ಬರುತ್ತೋ ಎಲ್ಲ ಅಭಿವ್ಯಕ್ತಿಗೆ ಎಲ್ಲ ಸ್ವಾತಂತ್ರ್ಯವನ್ನು ಕೊಟ್ಟಿದೆ. ಅದನ್ನ ಸದುಪಯೋಗ ಪಡ್ಕೊಬೇಕು ಆ ಥರ ಅಂತ ಹೇಳ್ಬಿಟ್ಟೇನೆ ಇವತ್ತು ಎಲ್ಲ ಗ್ರಾಮ ಪಂಚಾಯತಿಗೆ ಇಡೀ ರಾಜ್ಯಾದ್ಯಂತ ಗ್ರಾಮ ಪಂಚಾಯತಿಗೆ ಸಂವಿಧಾನ ಜಾಥಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅದನ್ನ ಅರಿವನ್ನು ಮೂಡಿಸಿ ಎಲ್ಲರೂ ಸದುಪಯೋಗ ಪಡಿಸ್ಕೊಳ್ಳಿ, ಅರಿವನ್ನು ಮೂಡಿಸ್ಕೊಳ್ಳಿ ಅಂತ ಹೇಳಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ, ನಮ್ಮ ಗ್ರಾಮ ಪಂಚಾಯತಿ ಪರವಾಗಿ, ಎಲ್ಲ ಅಧ್ಯಕ್ಷ, ಉಪಾಧ್ಯಕ್ಷರ ಹಾಗೂ ನಮ್ಮ ಹಿರಿಯರ ಎಲ್ಲರ ಪರವಾಗಿ ಅವರಿಗೆ ಕೃತಜ್ಞತೆಗಳು ಸಲ್ಲಿಸ್ತೇನೆ. ಎಲ್ರಿಗೂ ಜೈ ಭೀಮ್.
ನಮ್ಮ ಬಳ್ಳೂರು ಗ್ರಾಮ ಪಂಚಾಯತಿಗೆ ಸಂವಿಧಾನ ಜಾಥಾ ರಥವನ್ನು ಬರುತ್ತೆ ಅಂತ ನಮಗೆ ನಿನ್ನೆ ತಾನೇ ವಿಷಯ ಗೊತ್ತಾಯಿತು. ಗೊತ್ತಾದ ಮೇಲೆ ನಾವು ಅದಕ್ಕೆ ಏನು ಕಾರ್ಯ ಸಿದ್ಧತೆಗಳು ಮಾಡಬೇಕು ಅದನ್ನು ನಾವು ತಡವಾದ್ರೂ ನಮ್ಮ ಕೈಯಲ್ಲಾದಷ್ಟು ನಮ್ಮ ಪಂಚಾಯತಿ ಕಡೆಯಿಂದ ನಾವು ಮಾಡಿದ್ದೀವಿ. ಬೇರೆ ಇನ್ನೇನಿಲ್ಲ. ಇದ್ರ ವಿಷಯ ಇನ್ನೂ ಚೆನ್ನಾಗಿ ಮೊದಲೇ ಗೊತ್ತಿದ್ರೆ ಈ ವಿಷಯ ನಮಗೆ ನಾವು ಇನ್ನೂ ಚೆನ್ನಾಗಿ ಮಾಡ್ತಾಯಿದ್ವಿ. ತಡವಾಗಿ ಗೊತ್ತಾಗಿರೋದ್ರಿಂದ ಏನೋ ಇಷ್ಟು ಮಾತ್ರ ನಮ್ಮ ಇದರಲ್ಲಿ ಇದು ಮಾಡಿದ್ದೀವಿ, ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಆದರೆ ಇದಕ್ಕೆ ನಮ್ಮ ಪಂಚಾಯತಿಗೆ ಬಂದಿದ್ದಕ್ಕೆ ನಮಗೆ ಭಾಳ ಸಂತೋಷ ಆಗ್ತಾಯಿದೆ. ಆಮೇಲೆ ಇದಕ್ಕೆ ಯಾರ್ಯಾರು ಸಹಕರಿಸಿದ್ದಾರೋ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಜೈ ಭೀಮ್.